Good morning, welcome back to my YouTube channel guys. ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನನ್ನ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ ಬಂದಿದ್ದೀನಿ ನಿಮ್ಮ ಮುಂದೆ ನನ್ನ ವಿಡಿಯೋ ಜೊತೆಗೆ. ಬನ್ನಿ, ವಿಡಿಯೋ ಒಳಗೆ ಹೋಗೋಣ.
ಒಂದೇ ಒಂದು ಕಡ್ಡಿಯಲ್ಲಿ ಫುಲ್ಲು ಒಂದು ಗೊಂಚಿಲು ಹೂ ಬಿಟ್ಟಿದೆ. ಇಲ್ಲಿ ನೋಡಿ, ಜಸ್ಟ್ ಒಂದೇ ಒಂದು ಕಡ್ಡಿ ಇದು, ಸಿಂಗಲ್ ಕಡ್ಡಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಸಿಂಗಲ್ ಕಡ್ಡಿಯಲ್ಲಿ ನೋಡಿ, ಬರೀ ಈ ಬೊಕ್ಕೆಗಳೆಲ್ಲ ಮಾಡ್ತಾರೆ ಗೊತ್ತಾ, ಆ ಟೈಪಲ್ಲಿ ಬರೀ ಫುಲ್ಲು ಗೊಂಚು ಗೊಂಚಿಲು ಹೂ ಬಿಟ್ಟಿದೆ. ಇಲ್ಲೆಲ್ಲ ಸಿಂಗಲ್ ಸಿಂಗಲ್ ಅಲ್ಲೊಂದು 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 ಬಿಟ್ರೆ ಈ ಕಡ್ಡಿಯಲ್ಲಿ ಮಾತ್ರ ಫುಲ್ಲು ಗೊಂಚಿಲು. ವಾ, ಸೂಪರ್ ಅಲ್ಲ? ಹೀಗೆ ಕಟ್ ಮಾಡಿ ಹಂಗೆ ಶೋಗಿಡ್ಬೋದು. ಅರೆ ಬಟ್ ಕಟ್ ಮಾಡಿದ ತಕ್ಷಣನೇ ಒಂದೆರಡು ದಿನಕ್ಕೆ ಒಣಗ್ಬಿಡುತ್ತೆ. ಬಟ್ ಗಿಡದಲ್ಲೇ ಇದ್ದರೆ ಇನ್ನೊಂದು ನಾಲ್ಕೈದು ದಿವಸ ಇರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಒಂದೇ ಒಂದು ಕಡ್ಡಿಯಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಯ್, ಈ ಬಿಸಿಲಿನ ಕಾಲಕ್ಕೆ ಬಸಳೆ ಸೊಪ್ಪು ಯೂಸ್ ಮಾಡಿ, ತುಂಬ ಒಳ್ಳೆಯದು. ಬಸಳೆ ಸೊಪ್ಪು ಜೊತೆಗೆ ನಾನು ಹೀರೆಕಾಯಿ ಹಾಕಿದ್ದೀನಿ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಎಲ್ಲಿ ಅವಸ್ಕೊಂಡಿದ್ಯಾ ಹೀರೆಕಾಯಿ? ಬಾ ಹೊರಗಡೆ. ಹಾಂ, ಇಲ್ಲಿದೆ ನೋಡಿ ಬಸಳೆ ಸೊಪ್ಪು, ಹೀರೆಕಾಯಿ. ಮತ್ತು ಇದನ್ನ ಈಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದು ಬೆನ್ ಇದು ಸ್ವಲ್ಪ ಬಾಯ್ಲ್ ಆಗಿದ ತಕ್ಷಣ ಇಲ್ಲಿ ಮಸಾಲೆ ರೆಡಿ ಇದೆ. ಆಲ್ರೆಡಿ ನಾನು ಈ ಸಾಂಬಾರು ಮಾಡೋದನ್ನ ನಿಮಗೆ ತೋರಿಸಿದ್ದೀನಿ. ಸೇಮ್ ಅದೇ ಮೆಥಡಲ್ಲೇ ಇವಾಗ ಮಾಡ್ತಾ ಇರೋದು, ಬಟ್ ಬಸಳೆ ಸೊಪ್ಪು ಹಾಕಿದ್ದೀನಿ ಅಷ್ಟೇ. ಈ ಕಡೆ ಬೇಳೆ, ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಇಲ್ಲಿ ಆಲ್ರೆಡಿ ಬಾಯ್ಲ್ಡ್ ಆಗಿದೆ. ಇವಾಗ ಇದೊಂದು ಸ್ವಲ್ಪ ಬೆಂದಿದ ತಕ್ಷಣ ಅದನ್ನ ಹಾಕಿ ಮಿಕ್ಸ್ ಮಾಡಿ.
ನನಗೆ ಸ್ವಲ್ಪ ಹುಷಾರಿರ ಇರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ನಮ್ಮ ನಾದಿನಿಯರು ಎಲ್ಲ ಬಂದಿದ್ದು, ನನ್ನ ಹಸ್ಬೆಂಡಿನ ತಂಗಿರು ಮಕ್ಕಳು ಎಲ್ಲ ಇವಾಗ ಸಮ್ಮರ್ ಹಾಲಿಡೇ ಇರೋದ್ರಿಂದನೂ ಹಾಗೆ ನನ್ನನ್ನು ನೋಡ್ಕೊಳೋಕ್ಕೆ ಬಂದಿದ್ದಾರೆ. ನಿಮ್ಮನ್ನು ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ನೋಡಿ.
ನೋಡಿ ನಮ್ಮ ಫ್ಯಾಮಿಲಿನ ಎಷ್ಟು ಜನ ಇದ್ದಾರೆ, ಫುಲ್ಲು ಮನೆ ತುಂಬ್ಕೊಂಡ್ಬಿಡುತ್ತೆ. ನೋಡಿ ಹೆಲ್ಪರು, ಕುಕಿಂಗ್ ಮಾಸ್ಟರ್ ಎಲ್ಲ ತಿನ್ನಿಸ್ತಾ ಇದ್ದಾರೆ. ಅದೇ ಇಲ್ಲಿ ಊಟ ಮಾಡಿಸ್ತಾ ಇದಾರೆ ನಮ್ಮ ಅತ್ತೆ. ಆಯ್ತೆ, ಏನ್ ಮಾಡ್ತಿದ್ದೀರಾ?
ಬಾಲ್ ಕೊಡು.
ಏನ್ ಮಾಡ್ತಿದ್ದೀರಾ ಅತ್ತೆ? ನಮ್ಮ ಅಣ್ಣಂದಿರು ನೋಡಿ, ಬರ್ಡೇ ಬಾಯ್ ರೆಡಿ ಆಗ್ತಿದೆ. ಏನ್ ಮಾಡ್ತಿದ್ಯಾ ಅಂಜು? ಕಣ್ಣೆ ಮುಚ್ಚಲೆ ಆಡ್ತಿದ್ಯಾ? ನೀನ್ ಬರೀ ಸೋಗ್ ಏನ? ಇಲ್ಲೊಂದ್ ಕಳ್ಳಿ ನೋಡಿ, ಅಲ್ಲಿ ಕಾರ್ ಒಳಗ್ ಹೋಗಿ ಕೂತಿದೆ. ಏಯ್ ಕಳ್ಳಿ.
ನನ್ನ ಅಕ್ಕನ ಮಗನ ಬರ್ಡೇ ಇತ್ತು ಅವತ್ತಿನ ದಿವಸನೇ. ಎಲ್ಲರೂ ಒಟ್ಟಿಗೆ ಸೇರಿರೋದ್ರಿಂದ ಒಂದು ಕೇಕ್ ತಂದು ಕಟ್ ಮಾಡೋಣ ಅಂತೇಳ್ಬಿಟ್ಟು ಹಾಗೆ ಒಂದು ಕೇಕ್ ತಂದು ಅವನಿಗೋಸ್ಕರ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ಸೇರಿದಾಗೆ ಅದೇ ಖುಷಿ ಅಲ್ಲ. ಹಾಗಾಗಿ ಅವನ ಬರ್ಡೇನೂ ನಮ್ಮನೆಯಲ್ಲೇ ಸೆಲೆಬ್ರೇಷನ್ ಆಯಿತು. ಯಾಕಂದರೆ ಅವ್ನು ಸಣ್ಣದ್ರಿಂದನೂ ನನ್ನ ಜೊತೆನೇ ಬೆಳೆದಿರೋದು, ಮುದ್ದು ಹುಡುಗ ನಮ್ಮನೆಯ. ಎಲ್ಲರೂ ನನ್ನ ನೋಡೋಕೆ ಬಂದು ಬಂದಿದ್ರಲ್ಲ, ಹಾಗೇನೆ ಕೇಕ್ ತಂದು ಕಟ್ ಮಾಡಿದ್ವಿ. ಸೆಲೆಬ್ರೇಷನ್ನು ಮುಗೀತು. ನಿಮಗೆ ಈ ವಿಡಿಯೋದಲ್ಲಿ ಯಾರ್ಯಾರು ಅಂತ ಪರಿಚಯ ಮಾಡಿಕೊಡ್ತೀನಿ. ಹಾಗೆ ನೋಡಿ ಒಂದು ರೌಂಡು ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಮನೇಲಿ ಅಂತ ಬಿಟ್ಟು. ಜಸ್ಟ್ ಇದು ಕಮ್ಮಿ, ಇನ್ನೂ ಜನ ಇದ್ದಾರೆ ನಮ್ಮ ಫ್ಯಾಮಿಲಿ. ನನ್ನ ಫ್ಯಾಮಿಲಿ ತುಂಬ ದೊಡ್ಡ ಫ್ಯಾಮಿಲಿ, ತುಂಬ ಖುಷಿಯಾಗುತ್ತೆ ಎಲ್ಲರೂ ಬಂದು ಸೇರಿ ಖುಷಿಯಾಗಿದ್ದಾಗ. ಏನೋ ಒಂಥರ ಮನಸ್ಸಿಗೆ ಖುಷಿ ಆಯಿತು ನನಗೆ. ಇನ್ನೂ ಇದ್ದಾರೆ, ಅವ್ರನ್ನೂ ನಿಮಗೆ ಮುಂದೆ ಮುಂದೆ ಪರಿಚಯ ಮಾಡಿಸ್ತಾ ಇರ್ತೀನಿ. ನೋಡಿ, ಈಗ ಕೇಕ್ ಕಟ್ ಮಾಡ್ತಿದ್ದಾನಲ್ಲ ಅವನು ಅಕ್ಕನ ಮಗ. ಅಕ್ಕ ಅಂದರೆ ಇಲ್ಲಿ ನಿಂತಿದ್ದಾಳಲ್ಲ ಸ್ವೆಟರ್ ಹಾಕೊಂಡು, ಅವಳು ಅಕ್ಕ ಅಂದರೆ ದೊಡ್ಡಮ್ಮನ ಮಗಳು, ಅವ್ರ ಗಂಡ, ಇವನು ಅವರ ದೊಡ್ಡ ಮಗ. ಅಲ್ಲಿ ಸಣ್ಣ ಪಿಂಕ್ ಕಲರ್ ಶರ್ಟ್ ಹಾಕೊಂಡ್ರೆ ಅವಳು ನನ್ನ ನಾದ್ನಿ, ನನ್ನ ಗಂಡನ ತಂಗಿ ಮಗಳು ಅವಳು. ಇನ್ನೂ ಜನ ಇದ್ದಾರೆ ಬರೋರು, ಆದರೆ ನನಗೆ ಕತ್ಲೆ ಆಯಿತು ಅಂತ ಹೇಳ್ಬಿಟ್ಟು ಬಂದಿರಲಿಲ್ಲ. ಇವಾಗ ನಾವು ಎಷ್ಟು ಜನ ಇದ್ದೀವಿ, ಇವಾಗ ಅಷ್ಟೇ ಜನ. ಇವಾಗ ನಾವು ಇದನ್ನು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಇದು ಅಕ್ಕನ ಮಗಳು, ಅಂದರೆ ಈ ಬರ್ಡೇ ಬಾಯ್ ಇದ್ದಾನಲ್ಲ ಅವರ ತಂಗಿ ಇವಳು. ಇವಳು ಇವಾಗ ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಅಲ್ಲಿ ಕೇಕ್ ಕಟ್ ಮಾಡ್ತಿದ್ಯಲ್ಲ ಪಿಳ್ಳೆ, ಅದು ನನ್ನ ತಮ್ಮನ ಮಗಳು, ಅದು ಎರಡನೇದು ನೀವು ನೋಡಿದ್ದೀರಾ. ನನ್ನ ತಮ್ಮ ತಮ್ಮನ ಹೆಂಡ್ತಿನೆಲ್ಲ ನೀವು ಆಲ್ರೆಡಿ ವಿಡಿಯೋದಲ್ಲಿ ನೋಡಿದ್ದೀರಾ. ನೋಡಿಲ್ದವರಿಗೆ ನೆಕ್ಸ್ಟ್ ಇನ್ನೊಂದು ಸಲ ನಿಮಗೆ ಇದರಲ್ಲಿ ಪರಿಚಯ ಮಾಡಿಕೊಡ್ತೀನಿ.
ನೋಡಿ, ಇವನು ಮೂರನೇವನು. ಇವನು ಫಸ್ಟು, ಸೆಕೆಂಡು, ಥರ್ಡ್, ಮೂರು ಜನ ಅಕ್ಕನ ಮಕ್ಕಳು. ನಮ್ಮಪ್ಪ ನೋಡಿ ಇಲ್ಲಿ ಮಧ್ಯ ಮಧ್ಯೆ ಬಂದು ಬಂದು ಹೋಗ್ತಾ ಇದ್ದಾರೆ, ಕೇಕ್ ಅವ್ರಿಗೆ ತಿನ್ನಿಸು ಇವ್ರಿಗೆ ತಿನ್ನಿಸು ಅಂತ. ಇದು ನಮ್ಮ ಅಕ್ಕನ ಅತ್ತೆ, ಅಂದರೆ ನನ್ನ ಅತ್ತೆಯ ಅಕ್ಕ. ನಮ್ಮ ಮನೆಯವರು ಅಮ್ಮ ಇದ್ದಾರೆ, ಅವರ ಇವರೇ ಬಿಗ್ ಬಾಸ್, ನಮ್ಮ ಮನೆಯ ಬಿಗ್ ಬಾಸ್ ಇವರೇ ನಮ್ಮಪ್ಪ. ನೋಡಿ, ಮೊಮ್ಮಗನಿಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ಎಲ್ಲ ಕೂಗಾಟ ಕಿಚ್ಚಾಟ ಸೌಂಡು ತುಂಬ ಇತ್ತು ಅಂತ ಬಿಟ್ಟು ನಾನು ಆ ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟು ನನ್ನ ವಾಯ್ಸ್ನ ಕೊಡ್ತಾಯಿದ್ದೀನಿ. ಯಾಕಂದರೆ ಮನೇಲಿ ಮಕ್ಕಳಿರೋ ಮನೇಲಿ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ ಎಷ್ಟು ಗಲಾಟೆ ಇರುತ್ತೆ ಅಂತ ಬಿಟ್ಟು. ಆ್ಯಕ್ಚುಲಿ ನಾನು ಡ್ರಿಪ್ಸ್ ಹಾಕಿಸ್ಕೊಂಡು ಮನೆಗೆ ಬಂದಿದ್ದೆ, ಪಾಪ ಎಲ್ಲರೂ ನನ್ನ ನೋಡೋಕ್ಕೆ ಅಂತ ಓಡಿ ಬಂದಿದ್ದಾರೆ. ಏನು ನನ್ನ ನಮ್ಮ ನಾದ್ನಿ ಇವಳು, ನಮ್ಮ ಮನೆಯವರ ಫಸ್ಟ್ ತಂಗಿ. ಇವರಿಗೆ ಎರಡು ಮಕ್ಕಳು, ಮಗ ಒಬ್ಬಳು, ಮಗಳು. ಮಗಳನ್ನ ಕರ್ಕೊಂಬಂದಿಲ್ಲ, ಮಗನ ಮಾತ್ರ ಕರ್ಕೊಂಬಂದಿದ್ದಾಳೆ. ಆ ಮಗನು ಇದರಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಅವನು ಇದ್ದಾನೆ, ಅವನ ಹೆಸರು ರೋಹಿತ್ ಅಂತ. ಅವನೀಗ ಟೆಂತ್ ಸ್ಟ್ಯಾಂಡರ್ಡ್, ನೈನ್ತ್ ಪಾಸಾಗಿ ಈ ಸಲ ಟೆಂತ್. ನೋಡಿ ಇವನೇ. ಇವನು ನಾನು ಮದುವೆ ಆಗಿ ಹೋದಾಗ ಸಣ್ಣ ಪಾಪು ಇದ್ದ. ಸಣ್ಣ ಪಾಪು ಅಂದರೆ ಒಂದು ಮೂರು ವರ್ಷ ಸಮಥಿಂಗ್ ಏನೋ ಇದ್ದ ಮನೇಲಿ, ನಮ್ಮ ಅತ್ತೆ ಮನೇಲಿ ಇದ್ದ ಹುಡುಗ. ಇವಳು ನಮ್ಮ ಮನೆಯವರ ಎರಡನೇ ತಂಗಿ, ಅದು ಕೈಯಲ್ಲಿರೋದು ಎರಡನೇ ಮಗು. ಇವರು ಇರೋದು ಬ್ಯಾಂಗ್ಳೂರಲ್ಲಿ. ಮ್ಯೂಟ್ ಯಾಕೆ ಮಾಡಿದ್ದೀನಿ ಅಂತ ಗೊತ್ತಾಯ್ತಾ? ನೋಡಿ, ಅಲ್ಲೇ ಎಷ್ಟು ಬಾಯಿ ಗಲಾಟೆ ಮಾಡ್ತಿದ್ರೆ ಅಂತಲೇ ಮ್ಯೂಟ್ ಮಾಡಿದ್ದೀನಿ ವಾಯ್ಸ್ನ. ನನ್ನ ತಮ್ಮನ ತಮ್ಮನ ಹೆಂಡ್ತಿ. ನಾನು ಇಲ್ಲಿ ನಮ್ಮದು ಪಿಳ್ಳೆ ಇದ್ದಾನೆ ಡಾಲಿ. ಡಾಲಿ ನಾನು ತುಂಬ ಮಿಸ್ ಮಾಡ್ಕೊಡ್ತಿದ್ದೀನಿ, ಮಿಸ್ ಮಾಡ್ಕೋತಾ ಇದ್ದೀನಿ ವೀಡಿಯೋಗಳಲ್ಲೆಲ್ಲ. ನನ್ನ ಡಾಲಿ ಸಿಗ್ತಾಯಿಲ್ಲ ನನಗೆ ವೀಡಿಯೋಗೆ. ಹ್ಞೂ ನನ್ನ ತಮ್ಮನ ಹೆಂಡ್ತಿ ಗಿಫ್ಟ್ ಕೊಡ್ತಾ ಇದ್ದಾಳೆ ನನ್ನ ಮಗಂದು ಪ್ಯಾಂಟೀಸ್ ಇತ್ತು, ಅದನ್ನು ಸುಮ್ಮನೆ ಅವನಿಗೆ ಜೋಕ್ ಮಾಡೋಕ್ಕೋಸ್ಕರ ಅದನ್ನು ಗಿಫ್ಟಾಗಿ ಅವಳಿಗೆ ಕೊಡ್ತಾ ಇದ್ದಾಳೆ. ಅವನಿಗೆ ಒಂದೇ ಸಲ ಶಾಕ್ ಆಗಿಬಿಡ್ತು, ಏನೋ ಗಿಫ್ಟ್ ಕೊಡ್ತಾರೆ ಅಂತ ಕಾಯ್ತಾ ನಿಂತಿದ್ದ. ಚಡ್ಡಿ ತೋರಿಸಿದ ತಕ್ಷಣ ಅವನಿಗೊಂಥರ ಶೇವಾಗಾಯ್ತು. ನೋಡಿ ಅಲ್ಲಿ ಎಕ್ಸ್ಪ್ರೆಷನ್ ಹೆಂಗಿದೆ ನೋಡಿ ಒಂದು. ಹ್ಞೂ ಮತ್ತೊಂದು ಬಾರಿಗೆ ಇನ್ನೊಂದು ಚಡ್ಡಿ ಬಹುಮಾನ, ಎರಡೆರಡು ಚಡ್ಡಿ ಬರ್ತದೆ ನನ್ನ ಅಕ್ಕನ ಮಗನಿಗೆ. ಸುಮ್ಮನೆ ಜೋಕ್ ಮಾಡ್ತಿರೋದು ಅವನಿಗೆ.
ಹ್ಞೂ ಮಕ್ಕಳ ಸಂತೆ ಇಲ್ಲಿ ನೋಡಿ, ಎಲ್ಲ ಕೇಕಿಂದು ಕ್ರೀಮ್ನ ತೊಗೊಂಡು ಇವಾಗ ಹಚ್ಚಿ ಅದನ್ನು ಮುಖ ಎಲ್ಲ ಮಾಡ್ಕೋತಾರೆ ನೋಡಿ ಮಕ್ಳುಗಳೆಲ್ಲ. ನಮ್ಮ ಅಚ್ಚು ಕೇಕ್ ಕಟ್ ಮಾಡೋಕ್ಕೆ ಕತ್ತಿ ನೈಫ್ನ ತೊಗೊಂಡು ಇಟ್ಕೊಂಡಿದ್ಲು. ಆಮೇಲೆ ನಾನು ಕಿತ್ಕೊಂಡು ಹೋಗಿ ಮತ್ತೆ ಕೇಕ್ ಕಟ್ ಮಾಡಿ ಅವನಿಗೆ ತಿನ್ಸೋಣ ಅಂತ ಹೋದೆ. ಆದರೆ ಏನೇ ನೋವಿದ್ರು ಎಲ್ಲರೂ ಸೇರಿದಾಗ, ಎಲ್ಲರೂ ಇದ್ದಾಗ ಏನೋ ಒಂಥರ ಖುಷಿ ಆಗುತ್ತೆ. ಬಂದು ನೋಡೋಕೆ ಬರ್ತಾರಲ್ಲ ನಮ್ಮನ್ನು, ನಮ್ಮಲ್ಲಿ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರಲ್ಲ ಅನ್ನೋದೊಂದು ಖುಷಿ ಅಲ್ವಾ. ಹೋಗ್ಬೇಕಾದ್ರೆ ಏನು ತೊಗೊಂಡೋಗ್ತೀವಿ? ಎಲ್ಲರ ವಿಶ್ವಾಸ, ಪ್ರೀತಿ ಅದೇ ಅಲ್ವಾ ನಮಗೆ ಲಾಸ್ಟ್ ತನಕ ಉಳಿಯೋದು. ನೋಡಿದ್ರ ನಮ್ಮ ಮಕ್ಕಳ ಸಂತೆ ಇದು. ಬರೀ ನಿಮಗೆ ಹಂಡ್ರೆಡಲ್ಲಿ ಟೆನ್ ಪರ್ಸೆಂಟ್ ಅಷ್ಟೇ ನಿಮಗೆ ತೋರಿಸ್ತಾ ಇರೋದೀಗ. ಇದಕ್ಕಿಂತ ಡಬ್ಬಲ್ ಇದೆ ನಮ್ಮ ಕೂಡು ಕುಟುಂಬದ ಫ್ಯಾಮಿಲಿ. ಇವಳು ನನ್ನ ಮಾವನ ಮಗಳು ಆಶಾ, ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ಇವಳನ್ನ. ಆಶಾ ಅವ್ರ ಮಗಳು ಚಿನ್ಮಯ್ ಅಂತ, ಆವಾಗಲೇ ಕೇಕ್ ತಿನ್ಸಿದ್ಲಲ್ಲ ಬಂದು, ಅವಳು ಚಿನ್ಮಯ್, ಇವಳು ಆಶಾ. ಬೇಗ ಬಂದು ಬೇಗ ಬೇಗ ಬಿರಿಯಾನಿ ಎಲ್ಲ ಮಾಡಿದ್ಲು. ಮೈ ಇದು ಯಾರೋ ಮುಸ್ಲಿಮ್ಸ್ ಅವ್ರ ಬಿರಿಯಾನಿ ಥರ ಮಾಡ್ತೀನಿ ಅಂತ ಮಾಡ್ತಾಳೆ, ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ. ಅವಳ ಕೈಯಲ್ಲಿ ಬಿರಿಯಾನಿ ತಿನ್ನೋಕೆ ನಂಗೆ ತುಂಬ ಆಸೆ. ನನ್ನ ದೊಡ್ಡ ಮಗ ನೋಡಿ ಈ ಕಡೆ, ನನ್ನ ಮಗ ಸಣ್ಣವನು ಮಾಪ್ ಕೊಡ್ತಾ ಇದ್ದಾನೆ ಅವನಿಗೆ ಮನೆ ಒರ್ಸೋಕ್ಕೆ. ನನ್ನ ತಮ್ಮ ಚಡ್ಡಿ ಕೊಟ್ಟನಲ್ಲ, ಅದಕ್ಕೋಸ್ಕರ ಇವನು ಮಾಪ್ ತಂದಿದ್ದಾನೆ. ಈ ಕೆಳಗೆ ಒಂದು ಸ್ವಲ್ಪ ನೋಡ್ತಾ ಇದ್ದೀರಾ, ಅಬ್ಸರ್ವ್ ಮಾಡಿ ಕೆಳಗೆ ಕೇಕ್ ಏನು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ನನ್ನ ಸಣ್ಣದು ಪಿಳ್ಳೆ ಕೇಕ್ ಎಲ್ಲ ಫುಲ್ಲು ಸ್ಮ್ಯಾಶ್ ಮಾಡ್ತಾ ಕೂತಿದೆ ಅಲ್ಲಿ. ಕ್ರೀಮ್ ಎಲ್ಲ ಎಲ್ಲರೂ ಮುಖಕ್ಕೆ ಹಚ್ಕೋತಾ ಇದ್ರೆ ಇದನ್ನು ತೊಗೊಂಡು ಹಚ್ಕೊಳಕ್ಕೆಲ್ಲ ತಗೋತಾ ಇರೋದಲ್ಲಿ ನಿಂತ್ಕೊಂಡು. ಈಗ ಕೇಕ್ ಕ್ರೀಮ್ ಎಲ್ಲರ ಮುಖದಲ್ಲಿ ಇರುತ್ತೆ ನೋಡಿ. ಮುಗೀತು, ಕೇಕ್ ಕಟಿಂಗ್ ಮುಗೀತು. ಈಗ ಆ ಕೇಕ್ ಕ್ರೀಮ್ನ ಎಲ್ಲರೂ ಫೇಸ್ಗಳಿಗೆ ಫೇಶಿಯಲ್ ಮಾಡ್ಕೋತಾರೆ ನೋಡಿ ಇವಾಗ. ಹಾಗೆ ನೋಡ್ತಾರೆ ವಿಡಿಯೋನ. ಕೇಕಿನ ಕತೆ ಚಿಂದಿ ಚಿತ್ರಾನ್ನ. ಏನು ಜಸ್ಟ್ ಏನು ಕಟ್ ಮಾಡಿದ್ರಲ್ಲ, ನಾಲ್ಕು ಬಾಯಿ ಸಿಕ್ತಲ್ಲ ಅದೇ. ನೆಕ್ಸ್ಟು ಕೇಕ್ ಬಂದಿರೋದು ಎಲ್ಲರ ಫೇಸಲ್ಲಿ. ಅಲ್ಲೇ ಸಾಂಗ್ ಹಾಕಾಯ್ತು, ಮಕ್ಕಳ ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಒಂದು ಕುಣಿದ್ರು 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 ಒಂದು ಟೆನ್ ಓ ಕ್ಲಾಕ್ ತನಕ ಕೈ ಕಾಲು ನೋವು ಆಗ ತನಕನೂ ಮಕ್ಕಳು ದೊಡ್ಡೋರು ಎಲ್ಲ ಡ್ಯಾನ್ಸು ಫುಲ್ ಮಾಡಿದರು. ನನಗೂ ಆ ಸೌಂಡ್ ಮ್ಯೂಸಿಕ್ ಕೇಳಿದ ತಕ್ಷಣವೇ ನಮಗೂ ಕಾಲೆಲ್ಲ ಸ್ವಲ್ಪ ಕೆರೀತಾ ಇರುತ್ತೆ. ಬಟ್ ಹುಷಾರಿರಲಿಲ್ಲ ಅಂತ ಸ್ವಲ್ಪ ಕಂಟ್ರೋಲಲ್ಲಿ ಇದ್ವಿ ಅಷ್ಟೆ.
ನನ್ನನ್ನು ಬಿಡಲಿಲ್ಲ, ನನ್ನ ಫೇಸಿಗೂ ಕೇಕೆಲ್ಲ ಹಚ್ಚಿದ್ರು. ನಾನು ವಾಶ್ ಮಾಡ್ಕೊಂಡು ಬಂದಿದ ತಕ್ಷಣ ಮತ್ತೆ ಹಚ್ಚಕ್ಕೆ ಬಂದರು. ಇಲ್ಲಿ ನೋಡಿ, ನಮ್ಮ ಭಾವ ಕೇಕೆಲ್ಲ ಹಚ್ಕೊಂಡು ಹಿಂಗೆ ಕುಣಿತಾ ಇದ್ದಾರೆ. ಇಲ್ಲಿ ನನ್ನ ಆಶಾ, ನನ್ನ ತಮ್ಮ ಎಲ್ಲರ ಫೇಸಲ್ಲೂ ಕ್ರೀಮು, ಕೇಕಲ್ಲಿ ಕ್ರೀಮ್ ಇತ್ತೋ ಇಲ್ಲೋ, ಫೇಸಲ್ಲೆಲ್ಲ ಕ್ರೀಮ್ ಇತ್ತು. ಪೇಶೆಂಟ್ ಹಿಂಡ್ಕೊಂಡು ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ಬಿಟ್ಟು ಹೇಳ್ತಾ ಇದ್ದೆ ಅವರಿಗೆ. ನೋಡಿದ್ರಾ, ಕೇಕ್ ಕಟಿಂಗ್ ಮುಗೀತು, ಕೇಕ್ ಫೇಶಿಯಲ್ ಮುಗೀತು. ಈಗ ಡ್ಯಾನ್ಸ್ ಪ್ರೋಗ್ರಾಮ್. ಇದು ನಿಮಗೆ ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇರೋದು ಡ್ಯಾನ್ಸು. ಇದಕ್ಕೂ ಮೇಲಿತ್ತು ಡ್ಯಾನ್ಸು. ಆದರೆ ಎಲ್ಲ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಹಾಗಾಗಿ ನಿಮಗೆ ಜಸ್ಟ್ ಹೀಗೆ ಮೇಲೆ ಮೇಲೆ ವಿಜುವಲ್ಸ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಬರ್ಡೇ ಪಾರ್ಟಿ ಎಲ್ಲ ಮುಗೀತು, ಊಟ ಆಯಿತು, ಒಳ್ಳೆ ನಿದ್ದೆ ಆಯಿತು. ನೆಕ್ಸ್ಟ್ ಡೇ ಸಂಜೆ ನಮ್ಮ ಚಿಕ್ಕಮಂಗ್ಳೂರಿನಲ್ಲಿ ಎಕ್ಸಿಬಿಷನ್ ಹಾಕಿದರು. ಓಕೆ, ಫ್ಯಾಮಿಲೀಸ್ ಎಲ್ಲ ಇದ್ದಾರಲ್ಲ, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು, ನನ್ನ ತಮ್ಮ ಎಲ್ಲ ಕರ್ಕೊಂಡೋಗಿದ್ರು. ನೋಡಿ, ಅದೇ ಇದು ಎಕ್ಸಿಬಿಷನ್ನು. ಫಿಶ್ಗಳು ತುಂಬ ಥರದ್ದು ವೆರೈಟೀಸ್ ಇದ್ವು. ಅದನ್ನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ನೋಡಿ. ಏನಕ್ಕೆ ನಾವು ವೈಟ್ ಆ್ಯಂಡ್ ವೈಟ್ ಹಾಕಿದ್ದೀವಿ ಅಂತ ನಿಮಗೊಂದು ಡೌಟ್ ಬರ್ಬೋದು. ಬಟ್ ನಮ್ಮ ಚರ್ಚ್ನಲ್ಲಿ ಒಂದು ಪ್ರೇಯರ್ ಇತ್ತು, ಹಾಗಾಗಿ ಎಲ್ಲ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಹೋಗಿದ್ವಿ. ಅದನ್ನು ಮುಗಿಸ್ಕೊಂಡು ಹಾಗೆ ಹೋಗ್ತಾನೆ ನಾವು ಈ ಎಕ್ಸಿಬಿಷನಿಗೆ ಹೋಗಿದ್ದು. ಈ ಮಕ್ಕಳು ಕಾಟ ಅಲ್ಲ, ನೆಕ್ಸ್ಟ್ ನೋಡಿ.
ಇವಾಗೆಲ್ಲ ಪ್ರಾಣಿಗಳು ಪಕ್ಷಿಗಳು ಇಲ್ದಂಗೆ ಎಲ್ಲ ಡೂಪ್ಲಿಕೇಟ್ ಇಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಮೀನಿದೆ. ಮೈಸೂರಲ್ಲೂ ಇದೆ ಅದೇ.
ಹೌದು, ಮೈಸೂರಲ್ಲಿ ಇನ್ನೂ ಚೆನ್ನಾಗಿಲ್ವಾ ಈ ತರದ್ದು?
ಹಾ,
ಆ ಈ ತರದ್ದೆಲ್ಲ ಇಲ್ಲ,
ಇಲ್ಲಿ ನೋಡಿ.
ಬರ್ಡ್ಸ್ ಎಲ್ಲ.
ಹಾ.
ಎಕ್ಸಿಬಿಷನಿಗೆ ಬಂದಾಯಿತು, ಆಟಾಡಾಯಿತು ಮಕ್ಕಳನ್ನೆಲ್ಲ. ಈ ಎರಡು ಚೋಟ ಮುಟಗಳನ್ನ ಸುಧಾರಿಸೋದೆ ಸ್ವಲ್ಪ ಕಷ್ಟ ಆಯಿತು. ಎಕ್ಸಿಬಿಷನ್ ನನ್ನನ್ನು ಕರ್ಕೊಂಬಂದಿರೋದು ಆಟ ಆಡೋಕ್ಕೆ ಅಂದ್ಕೊಂಡೆ, ಬಟ್ ಈ ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ ಅಂತ ನನಗೆ ಗೊತ್ತಿರಲಿಲ್ಲ. ಈ ಎರಡು ಮಕ್ಕಳನ್ನ ಚೆನ್ನಾಗಿ ಆಟ ಆಡಿಸ್ಕೊಂಡು ಅವರವ್ರ ತಾಯಿಯರ ಹತ್ರ ಒಪ್ಪಿಸ್ಬಿಟ್ಟು ನಾವು ಹೊರಟ್ವಿ ಮನೆ ಕಡೆ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
What for